ಶಿಕಾರಿಪುರ ತಾಲೂಕಿನ ಗಂಗಾ ಕಲ್ಯಾಣ ಯೋಜನೆಯಡಿ ಆಯ್ಕೆಯಾದ ಸುಮಾರು 39 ಅರ್ಹ ಫಲಾನುಭವಿಗಳಿಗೆ ಇಂದು ಇಲಾಖೆಯ ವತಿಯಿಂದ ಮೋಟಾರ್ ಪಂಪ್ ಸೆಟ್ ಸೇರಿದಂತೆ ಇನ್ನಿತರ ಉಪಯುಕ್ತ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಸಂಸದ ಬಿ.ವೈ. ರಾಘವೇಂದ್ರ ಅವರು ಫಲಾನುಭವಿ ರೈತರಿಗೆ ವಿತರಣೆ ಮಾಡಿದರು. ಈ ಯೋಜನೆ 2022-23, 2023-24ನೇ ಸಾಲಿನ ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಹಾಗೂ 2019-20ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಇದಕ್ಕೆ ಅನುದಾನ ಮೀಸಲಿಡಲಾಗಿತ್ತು. ಈ ಯೋಜನೆ ರೈತರ ಹೊಲಗಳಲ್ಲಿ ಅಂತರ್ಜಲ ಹೆಚ್ಚಿಸಲು ಅನುಕೂಲ ಮಾಡಿಕೊಡುತ್ತದೆ.
ಈ ಕಡೆ ನೋಡಿ, ಎಲ್ಲ ಈ ಕಡೆ ನೋಡಿ.
ಭಾರತ್ ಮಾತಾ ಕಿ. ನಮ್ಮ ಶೋಷಿತ ನಮ್ಮ ಆರ್ಥಿಕವಾಗಿ ಏನ್ ಬಡವರಿದ್ದಾರೆ ಅವ್ರನ್ನ ಗುರುತಿಸಿ ನಮ್ಮೆಲ್ಲರ ಹೆಮ್ಮೆಯ ನಾಯಕರಂತ ಸನ್ಮಾನ್ಯದ ಯಡಿಯೂರಪ್ಪ ಸಾಹೇಬರು ಹಿಂದೆ ಶಾಸಕರಿದ್ದಾಗ, ಮುಖ್ಯಮಂತ್ರಿಗಳಿದ್ದಾಗ ಮುಖ್ಯಮಂತ್ರಿಗಳ ವಿಶೇಷದ ಒಂದು ಅನುದಾನದಲ್ಲಿ ಮತ್ತೆ ಹಾಲಿ ಶಾಸಕರಾದಂತ ವಿಜಯಣ್ಣ ಶಾಸಕರು MLA ಅವರಿದ್ದಾರೆ, ಆ ಕೋಟ ಈ ಎಲ್ಲದೂ ಕೂಡ ಸೇರಿ 25 ಜನ ಫಲಾನುಭವಿಗಳಿಗೆ, 30 ಜನ ಫಲಾನುಭವಿಗಳಿಗೆ ಇವತ್ತಿನ ಘನ ಸರ್ಕಾರ
ಸರ್ 30 ಮೊಬೈಲ್.
ಅದಕ್ಕೆ ಬೋರ್ವೆಲ್ ಕೊರಲಿಕ್ಕೆ, ಬೋರ್ವೆಲ್ ಅವಾಗ ಕೊರದಾಗಿತ್ತು, ಮೋಟ್ರ್ ಕೊಡ್ಲಿಕ್ಕೆ, ಮೋಟ್ರು, ಪಂಪ್ ಸೆಟ್ಟು, ಎಲೆಕ್ಟ್ರಿಫಿಕೇಶನ್ ಒಬ್ಬೊಬ್ಬ ರೈತನಿಗೆ 8,000 ದಪ್ಪ ಬೆಲೆ ಬಾಳುತ್ತಿದ್ದು 1,15,000 ರೂಪಾಯಿ ಬೆಲೆ ಬಾಳುವಂತ ಮೋಟ್ರು, ಪಂಪು ಇದೆಲ್ಲದೂ ಕೂಡ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಉದ್ದೇಶ ನೀವು ಸ್ವಾಭಿಮಾನದ ಬದುಕು, ಮತ್ತಿದು ಇನ್ನೊಬ್ರಿಗೆ ಕೊಟ್ಟು ಮಾರಾಟ ಮಾಡ್ಕೊಳಂಗಿಲ್ಲ. ಏನ್ ಬೋರ್ ತೆಗ್ದು ಅಲ್ಲೇ ಇಳಿಸಿ ನೀವು ಕೂಡ ಜಮೀನ್ ಮಾಡಿ ಈ ದೇಶಕ್ಕೆ ಅನ್ನ ಕೊಡಂತ ರೈತರ ಒಂದು ಸಾಲಿನಲ್ಲಿ ನಮ್ಮ ದಲಿತರ ಕುಟುಂಬಗಳು ಕೂಡ ಸೇರ್ಬೇಕು ಅನ್ನೋ ಸರ್ಕಾರದ ಒಂದು ಅಪೇಕ್ಷೆ. ಆ ದಿಕ್ಕಲ್ಲಿ ಎಲ್ಲ ಸ್ವಾಭಿಮಾನಿ ರೈತ ಬಾಂಧವರು ತಾವೆಲ್ಲ ಕೂಡ ಬಂದಿದ್ದೀರಿ. ನಿಮ್ಮ ಜೀವನ ನೀವು ಇದರಿಂದ ಬೋರ್ವೆಲ್ ಒಳ್ಳೆ ತೋಟನೋ ಭತ್ತನೋ ಏನೇ ಬೆಳಿಬೋದು ಬೆಳೆದು ಈ ದೇಶಕ್ಕೆ ಆಹಾರ ಕೊಡೋಂತ ಒಂದು ಶಕ್ತಿ ನಮ್ಮ ದಲಿತ ಕುಟುಂಬಕ್ಕೂ ಕೂಡ ದೇವ್ರು ಕೊಡ್ಲಿ ಅಂತೆಲ್ಲ ದೇವರಲ್ಲಿ ಕೇಳ್ಕೊಂಡು ಮತ್ತೊಮ್ಮೆ ಬಂದಂತ ಎಲ್ಲ ಫಲಾನುಭವಿಗಳಿಗೆ ಘನ ಸರ್ಕಾರದ, ಕರ್ನಾಟಕ ಸರ್ಕಾರದ ಪರವಾಗಿ ಮತ್ತೆ ವಿಶೇಷವಾಗಿ ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂತ ಯಡಿಯೂರಪ್ಪನವರ ಪರವಾಗಿ ಮತ್ತೆ ಹಾಲಿ ಶಾಸಕರಂತ ಸನ್ಮಾನಿಸಿದ ವಿಜಯೇಂದ್ರ ಅವರ.